ಮಹಾಕಾಯ ಸೂರ್ಯಕೋಟಿ ಸಮಪ್ರಭ ನಿರ್ವಿಘ್ನಂ ಗುರುಮೇ ದೇವು ಸರ್ವಕಾರ್ಯೇಷು ಸರ್ವದಾ. ಅಪ್ಪ ಮಹಾಗಣಪತಿ, ಬಂದ ವಿಘ್ನಗಳನ್ನು ದೂರ ಮಾಡುವ ಮಹಾಗಣಪತಿ ನೀನು. ಇನ್ನು ಬಡತನದಲ್ಲಿ ಹುಟ್ಟಿ ಬಡತನದಲ್ಲೇ ಬೆಳೆದ್ರು ನನ್ನಣ್ಣ ನನ್ನನ್ನು ಮಾತ್ರ ಸುಖದಿಂದ ನೋಡಿಕೊಂಡಿದ್ದಾನೆ. ಅಂದ್ರೆ ಈ ಮನೆಯಲ್ಲಿ ನಾವಿಬ್ರು ಹೊತ್ತೊತ್ತಿಗೆ ಊಟ ಮಾಡಿ ನಾವಿಬ್ರು ಚೆನ್ನಾಗೇ ಇದ್ದೀವಿ. ಚಿಕ್ಕಂದಿನಲ್ಲೇ ತಂದೆ ತಾಯಿನ ಕಳೆದುಕೊಂಡ ತಬ್ಬಲಿಯಾದ ನನ್ನನ್ನ ಅತಿ ಹೆಚ್ಚಾಗಿ ಮುದ್ದಿನ ಗಿಣಿಯಂತೆ ನೋಡ್ಕೊಂಡಿದ್ದಾನೆ. ಅದು ಅಲ್ಲದೆ ನನ್ನ ಅಣ್ಣನಿಗೆ ಬಂದ ಕಷ್ಟಗಳನ್ನ ಪರಿಹಾರ ಮಾಡುವ ಮಹಾಗಣಪತಿ ನೀನಾಗು. ಇನ್ನು ಸಾಯಿ ಬಾಬನನ್ನೇ ತನ್ನ ದೇವರು ಅಂತ ತಿಳಿದುಕೊಂಡು ಪೂಜಿಸ್ತಿರುವ ನನ್ನಣ್ಣಗೆ ಯಾವ ತೊಂದರೆಗಳೂ ಬಾರದಂತೆ ಕಾಪಾಡೋ ಭಾರ ನಿನ್ನನ್ನೇ ಕೂಡಿದೆ ನನ್ನಪ್ಪ. ಹೌದು, ಬೇಗ ಬರ್ತೀನಂತ ಹೇಳಿದ ನನ್ನ ಅಣ್ಣ ಇಷ್ಟೊತ್ತಾದ್ರೂ ಇನ್ನು ಯಾಕೆ ಬರ್ಲಿಲ್ಲ? ಎಲ್ಲಿ ಹೋದ?
ತಂಗಿ, ಏನ್ ಬೇಡ್ಕೊಳ್ತಿದ್ದೆಮ್ಮ ಆ ನಿನ್ನ ಗಣೇಶನಲ್ಲಿ?
ಅರೆ ಅಣ್ಣ,
ಬಹುಶಃ ನಿನ್ನ ಮೊರೆ ಅವನಿಗೆ ತಲುಪಿರ್ಬೇಕು ಅನ್ಸುತ್ತೆ, ಹಾಗಾಗಿ ಸಿಹಿ ಸುದ್ದಿಯನ್ನೇ ನೀಡಿದ ನಿಂದು.
ಇದೇನಪ್ಪ ಕೈಯಲ್ಲೇ ಬ್ಯಾಗ್ ಹಿಡ್ಕೊಂಡು ಬಂದಿದೀಯಾ? ಲಾಟ್ರಿ ಗಿಟ್ರಿ ಏನಾದ್ರೂ ಹೊಡಿತಾ ಹೇಗೆ?
ಲಾಟ್ರಿ ಅಲ್ಲ ತಂಗಿ, ಲಾಟ್ರಿ ಅಲ್ಲ, ಅದಕ್ಕಿಂತಲೂ ಖುಷಿ ಕೊಡುವಂಥದ್ದು, ನನ್ನ ಹೃದಯಕ್ಕೆ ಹತ್ತಿರವಾದದ್ದು.
ಅಣ್ಣ
ತುಂಬಾ ವರ್ಷಗಳಿಂದ ನಾನು ಕಳೆದುಕೊಂಡಿದ್ದು ಈಗ ನನಗೆ ಮತ್ತೆ ಸಿಕ್ಕಿದ್ದೆ. ಏನು ಅಂತ ಹೇಳಿ ನೋಡೋಣ.
ಅಣ್ಣ ಏನಾಯ್ತಂತ ಬೇಗ ಹೇಳು. ಆದ್ರೆ ನಿನ್ನಷ್ಟು ವಿಚಾರ ಮಾಡುವ ಶಕ್ತಿ ನನಗಿಲ್ಲ, ನಿನ್ನಷ್ಟು ಜಾಣ್ಮೆನೂ ನಾನಲ್ಲ. ಬೇಗ ಏನಾಯ್ತಂತ ಹೇಳು.
ಹೇಳ್ತೀನಮ್ಮ, ಹೇಳ್ತೀನಿ. ನಿನ್ನ ಸಂತೋಷವೇ ನನ್ನ ಸಂತೋಷ. ನಾವು ಚಿಕ್ಕವರು ಇರುವಾಗ ನಮ್ಮ ಸ್ನೇಹಿತ ಶೌರ್ಯ ಅಂತ ಇದ್ನಲ್ಲ, ಶ್ರೀಮಂತರ ಮಗನಾದರೂ ನಮ್ಮ ಜೊತೆಯಲ್ಲೇ ಆಟವಾಡಿ ನಮ್ಮ ಮನೆಯಲ್ಲೇ ಊಟ ಮಾಡಿ ಹೋಗ್ತಿದ್ನಲ್ಲ, ಅವನೇ ನಮ್ಮ.
ಹಾ,
ಆತನ ತಾಯಿ ಕೊಲೆಯಾದ ಮೇಲೆ ಕೊನೆ ಬಾರಿ ಭೇಟಿ ಮಾಡಿ ಬರ್ತೀನಿ ಅಂತ ಹೇಳಿ ಹೋದವನು ಬರ್ಲೇ ಇಲ್ವಲ್ಲ. ಆದ್ರೆ ಈಗ ಅವನೇ ನಮ್ಮನ್ನು ಹುಡಿಕೊಂಡು ಬಂದಿದ್ದಾನೆ. ಅದು ಅಲ್ಲದೆ ಅದು ಅಲ್ಲದೆ S P office S P ಆಗಿದ್ದಾನಮ್ಮ, S P ಆಗಿದ್ದಾನೆ.
ಹೌದೇನಣ್ಣ, ನನಗಂತೂ ತುಂಬಾನೇ ಸಂತೋಷವಾಗ್ತಾ ಇದೆ. ಹೌದು, ನೀನ್ ಒಬ್ನೇ ಬಂದಿಯಲ್ಲ, ಅವ್ರು ಬರ್ಲಿಲ್ವೇನು?
ಅವರ ಅವರು ಅಂದ್ರೆ ನಿನ್ ಮಾತಿನ ಅರ್ಥ ಅವನು ಬಂದಿದ್ದು ಒಬ್ಬನೇ, ಅವರು ಅನ್ಲಿಕ್ಕೆ ತುಂಬಾ ಜನ ಏನು ಬರ್ಲಿಲ್ವಲ್ಲ.
ಅಣ್ಣ, ನಾನು ಏನೇ ಮಾತಾಡಿದ್ರು ನನ್ನ ಮಾತನ್ನ ಬರೀ ತಮಾಷೆಯಾಗಿ ತೆಗೆದುಕೊಳ್ತೀಯ ನೀನು. ಹೋಗ್ಲಿ ಬಿಡು, ಅವರು ದೊಡ್ಡ ಪೊಲೀಸ್ ಆಫೀಸರ್, ಅದಕ್ಕಾಗಿ ರೆಸ್ಪೆಕ್ಟ್ ಕೊಟ್ಟು ಅವರು ಅಂತ ಕರೆದೆ, ತಪ್ಪಾ?
ಓಹೋ ಹಾಗೆ ಇರ್ಲಿ. ತುಂಬಾ ವರ್ಷಗಳ ಮೇಲೆ ನಮ್ಮ ಮನೆಗೆ ಬರ್ತಾ ಇದ್ದಾನೆ, ಒಂದೇ ಒಳ್ಳೆ ಹಬ್ಬದ ಅಡಿಗೆ ಮಾಡ್ತೀಯಾ?
ಸರಿ ಅಣ್ಣ. ಚಿಕ್ಕಂದಿನಲ್ಲಿ ಕೂಡಿ ಆಡಿ ಬೆಳೆದ ನನ್ನ ಗೆಳೆಯ ಈ ಊರಿಗೆ ಮತ್ತೆ ವಾಪಸ್ ಬಂದಿದ್ದಾನೆ ಅಂದ್ರೆ ನನಗೆಷ್ಟು ಖುಷಿ ಆಗ್ತಿದೆ. ಹಾ, ಅವರನ್ನ ಮನಸಾರೆ ಇಷ್ಟಪಟ್ಟು ಚಿಕ್ಕಂದಿನಂದಲೇ ಅವರು ನನ್ನನ್ನ ಸೌಭಾಗ್ಯದ ಅಧಿಪತಿ ಅಂತ ಭಾವಿಸ್ಕೊಂಡಿದ್ದೀನಿ. ಒಂದ್ ವೇಳೆ ಇದೆಲ್ಲ ಅವರಿಗೆ ನೆನಪಿದೆಯೋ ಅಥವಾ ನನಗೂ ಗೊತ್ತಿಲ್ಲ. ಹ್ಮ್ ಮೇಲಾಗಿ ಪೊಲೀಸ್ ಅಧಿಕಾರಿ ಇದನ್ನೆಲ್ಲ ನೆನಪಲ್ಲಿ ಇಟ್ಕೊಂಡಿರ್ತಾರೋ ಇಲ್ವೋ, ಏನ್ ಮಾಡ್ಲಿ?
ರಚಿತಾ, ಏನ್ ಯೋಚನೆ ಮಾಡ್ತಿದೀಯಾ?
ಆ
ಅಡಿಗೆ ಏನ್ ಮಾಡೋದಂತನಾ?
ಆ ಹೌದಣ್ಣ, ಹೌದು, ಅಡಿಗೆ ಏನ್ ಮಾಡ್ಲಿ ಅಂತ ಯೋಚನೆ ಮಾಡ್ತಿದ್ದೆ.
ಅಗೋ ಶೌರ್ಯ ಬಂದೇ ಬಿಟ್ಟ. ಬಾರ ಗೆಳೆಯ, ಆ ಕುಚೇಲನ ಮನೆಗೆ ಶ್ರೀಕೃಷ್ಣ ಬಂದಷ್ಟೇ ಸಂತೋಷವಾಯಿತು.
ಏನೋ ಇದು ಕೃಷ್ಣ ಕುಚೇಲಾಲ ಅಂದ್ಬಿಟ್ಟು. ನೋಡು, ನಾವು ಯಾವತ್ತಿದ್ರು ಬೆಸ್ಟ್ ಫ್ರೆಂಡ್ಸ್ ಕಣೋ. ನಾನು ದಿನ ನಿಮ್ಮಿಬ್ಬರಿಗೆ ನೆನಪಿಸ್ಕೊಳ್ತಾ ಇದ್ದೆ.
ಓಹೋ, ಅದಕ್ಕೆ ಇರಬೇಕು. ನಮ್ಮ ಸಂಚಿತಾಳಿಗೆ ದಿನಕ್ಕೆ ಒಂದು ಬಾರಿ ಆದ್ರೂ ಆತಕ್ಕೆ ಬರ್ತಿತ್ತು. ಆ ಕ್ಷಣಕ್ಕೆ ನಾನೇ ಹೇಳ್ತಿದ್ದೆ ಅಲ್ವೇನಮ್ಮ?
ಅಣ್ಣ, ನಮಸ್ಕಾರ ಸರ್.
ಇವಳು ಸಂಚಿತಾನ? ಅಲ್ಲೋ, ಇವಳು ನಮಸ್ಕಾರ ಬೇರೆ ಹೊಡಿತಾ ಇದ್ದಾಳೆ. ಚಿಕ್ಕನ್ನಲ್ಲಿ ಇವಳು ಕೋಪಕ್ಕೆ ನಾವೇ ನಮಸ್ಕಾರ ಹೊಡಿಬೇಕಾಗಿತ್ತು.
ಹೋಗೋಣ, ಅಂದು ಹಾಗೆ ಇಂದು ಹೀಗೆ. ತುಂಬಾ ಕಷ್ಟಪಟ್ಟು ಬಿ ಕಾಮ್ ವರ್ಗೂ ಓದ್ತಿದ್ದೀನಿ. ಇನ್ನೇನು ಮದುವೆ ಒಂದು ಮಾಡಿದ್ರೆ ಮುಗೀತು.
ಸಾಧ್ಯನೇ ಇಲ್ಲ. ಅದಕ್ಕೆ ಯಾವಾಗ ಈ ಮನೆಗೆ ಬರ್ತಾಳೋ ಆ ನಂತರ ನಾನು ಮದುವೆಯಾಗಿ ಈ ಮನೆಯಿಂದ ಹೋಗ್ತೀನಿ. ಏನಂತೀಯ?
ಆಯ್ತು ಆಯ್ತು ಆಯ್ತು, ಆಮೇಲೆ ಮದುವೆ ಆಗಿರಂತೆ. ನೋಡು, ಸ್ವೀಟ್ ತಗೋ, ಇನ್ನೂ ಸ್ವೀಟು ಬ್ಯಾಗಲ್ಲಿದೆ, ಇದು ಸ್ಪೆಷಲ್ ಆಗಿ ನಿನಗೆ, ಆಯ್ತಾ? ಹಾ, ಆಮೇಲೆ ಏನ್ ಹೇಳ್ತಾ ಇದ್ದೆ, ನಿಮ್ಮ ತಂಗಿನ ಚಿಕ್ಕಂದಲ್ಲಿ ನೋಡಿದ್ದೆ, ಆದ್ರೆ ಬಡತನದಲ್ಲಿ ಬೆಳೆದ್ರು ಕೂಡ ತಂಗಿನ ಒಳ್ಳೆ ದಂತದ ಬೊಂಬೆ ತರ ಸಾಕಿದ್ಯಾ ಕಣೋ. ಎಲ್ಲಿ ನನ್ನ ಕಣ್ ದೃಷ್ಟಿನೇ ಅವಳಿಗೆ ಬಂದ್ಬಿಡುತ್ತೇನೋ.
ಆಗಲಿ ಶೌರ್ಯ, ಇನ್ನೊಂದು ವಿಷಯ, ನನಗೆ ವ್ಯವಸಾಯ ಸಂಘದಲ್ಲಿ ಒಂದು ಮೀಟಿಂಗ್ ಇದೆ, ನಾನು ಸ್ವಲ್ಪ ಹೋಗಿ ಬರ್ತೇನೆ. ನೀನು ಸ್ವಲ್ಪ ರೆಸ್ಟ್ ಮಾಡು ಆಯ್ತಾ? ತಂಗಿ, ಶೌರ್ಯನಿಗೆ ಸ್ನಾನ ಮಾಡಲು ಬಿಸಿನೀರು ಕಾಯ್ಸ್ಕೊಡು, ಮತ್ತೆ ತಲೆ ತಿನ್ಲಿಕ್ಕೆ ಹೋಗ್ಬೇಡ ಆಯ್ತಾ?
ಆ, ಅಣ್ಣ ಸರಿ, ನನ್ನ ತಲೆ ತಿನ್ನೋದ ಕೆಲಸ ಏನು?
ಆಯ್ತು, ಬರ್ತೀನಿ.
ಆ, ಸರಿ, ಆ, ನೀವು ಒಳಗಡೆ ಬನ್ನಿ, ಸ್ನಾನ ಮಾಡಿ ರೆಸ್ಟ್ ಮಾಡೋಣಂತೆ.
ಸಂಚಿತ, ಆ ನಿನ್ನ ಹತ್ರ ಸ್ವಲ್ಪ ಮಾತಾಡ್ಬೇಕಾಗಿತ್ತು.
ಏನು ನನ್ನ ಹತ್ರನ? ಏನ್ ಮಾತಾಡಿ?
ನನಗೆ ಸುತ್ತಿ ಬಳಸಿ ಮಾಡಿ ಮಾತಾಡಿ ಅಭ್ಯಾಸ ಇಲ್ಲ, ಏನಿದ್ರು ನೇರವಾಗೇ ಮಾತಾಡ್ತೀನಿ. ಅದಕ್ಕೆ ಈಗ ನೇರವಾಗಿ ಹೇಳ್ತಾ ಇದ್ದೀನಿ. ನೋಡು, ನಾವು ಚಿಕ್ಕಂದಲ್ಲಿ ಈ ಮದುವೆ ಆಟ ಆಡ್ತಿದ್ವಲ್ಲ, ಆ ನೆನಪುಗಳೇ ಸುಮ್ಮನೆ ಹಾಗೇ ಮರಗಳಾಗಿ ಬೆಳೆದು ಈಗ ನನ್ನ ಮನಸ್ಸಿನಲ್ಲಿ ಪ್ರೀತಿಯ ಹೆಮ್ಮರವಾಗಿ ಬೆಳೆದ್ಬಿಟ್ಟಿದೆ. ನೀನು ನನ್ನ ಹೃದಯದಲ್ಲಿ ಕವಿತೆಯನ್ನ ಬರೆದಿದ್ದೀಯ. ಆ ಕವನಕ್ಕೆ ನೀನು ಸಪ್ತ ಸ್ವರಗಳಾಗಿ ಸಂಗೀತ ಹಾಡ್ತೀಯ. ನಾನೇನು ನಿನ್ನನ್ನ ಪ್ರೀತಿಸ್ತಾ ಇದ್ದೀನಿ ಚಿನ್ನ, ನೀನು ಕೂಡ ನನ್ನನ್ನ ಪ್ರೀತಿಸ್ತೀಯಾ? ನಿನ್ನ ಅಭಿಪ್ರಾಯ ಏನಂತ ದಯವಿಟ್ಟು ತಿಳಿಸು.
ಶೌರ್ಯ, ನೀವು ಯಾವಾಗ ಊರಿಗೆ ಬಂದಿದ್ದೀರಿ ಅಂತ ಅಣ್ಣ ಹೇಳಿದ್ನು, ಚಿಕ್ಕಂದಿಂದಲೇ ಆಡಿ ಕಳೆದ ನೆನಪುಗಳು ಮತ್ತೆ ನನಗೆ ಮರುಕಳಿಸಿದ್ವು. ಆ ಕನಸುಗಳು ನಿಮ್ಮ ಹತ್ರ ಇದ್ದಾವೋ ಇಲ್ವೋ ಎಂಬ ಚಿಕ್ಕ ಒಂದು ಅನುಮಾನವಿತ್ತು ಅಷ್ಟೇ. ಅದಕ್ಕಾಗಿ ನಾನು ಮೌನವಾಗಿ ನಿಂತಿದ್ದೆ. ಆದರೂ ನಿಮ್ಮ ಮನಸ್ಸಿನಲ್ಲಿ ಆ ನೆನಪುಗಳು ಮಾಸಿಲ್ಲ, ನನ್ನ ಪ್ರೀತಿಯೂ ಮಾಸಿಲ್ಲ ಅಂದಮೇಲೆ ನನಗೆ ತುಂಬಾ ಖುಷಿ ಆಗ್ತಾ ಇದೆ. ಮೇಲಾಗಿ ಚಿಕ್ಕಂದಿನಲ್ಲಿ ನಾವಿಬ್ರು ಗಂಡ ಹೆಂಡತಿಯ ಆಟ ಆಡವನ್ನ ಆಡ್ತಿದ್ವಿ. ಆ ಕಾರಣಕ್ಕಾಗಿ ನೀವು ನನ್ನ ಕೊರಳಿಗೆ ದಾರ ಕಟ್ಟಿದ್ರಿ. ಆ ದಾರವನ್ನೇ ನಾನು ಇದುವರೆಗೂ ನನ್ನ ಕೊರಳಿಗೆ ಕಟ್ಟಿದ ತಾಳಿ ಅಂತ ಭಾವಿಸಿ ನಿಮಗೋಸ್ಕರ ನಾನು ಕಾಯ್ತಾ ನಿಂತಿದ್ದೆ. ಮೇಲಾಗಿ ನೀವು ಪೊಲೀಸ್ ಆಫೀಸರು, ಬೇರೆ ಯಾರಾದ್ರೂ ಇಷ್ಟಪಟ್ಟರೆ ಅದಕ್ಕಾಗಿ ಮೌನವಾಗಿ ನಿಂತಿದ್ದೆ ಅಷ್ಟೇ.
ಅಂದ್ರೆ ಈ ಆದ್ರೆ ಅನ್ನೋ ಅನುಮಾನ ಗಿನುಮಾನ ಇನ್ನೂ ಇದೆಯಾ ನಿನಗೆ? ಅದು ಯಾಕೆ ಅಂತ ಕೇಳ್ಬೋದಾ?
ಹಾಗಲ್ಲ, ನೀವು ನನ್ನ ಬಾಳಿನ ಮಾಣಿಕ್ಯ ರತ್ನವೇನೋ ಸರಿ, ಆದರೆ ಚಿಕ್ಕಂದಿನಲ್ಲೇ ತಂದೆ ತಾಯಿನ ಕಳೆದುಕೊಂಡ ತಬ್ಬಲಿಯಾದ ನನಗೆ ನನ್ನಣ್ಣನೇ ಎಲ್ಲ ಸರ್ವಸ್ವ. ಅವರೇ ನನಗೆ ತಂದೆ ತಾಯಿ, ಬಂಧು ಬಳಗ, ಸ್ನೇಹಿತನೂ ಕೂಡ. ಅವನು ಈ ನನ್ನ ಪ್ರೀತಿಗೆ ಒಪ್ಪಬೇಕಲ್ಲ.
ಇಷ್ಟೇನಾ ನಿನ್ನ ಅನುಮಾನ?
ಹ್ಮ್.
ನೋಡು, ನಿನ್ನ ಅಣ್ಣನ ಗುಣ ಏನಂತ ಚಿಕ್ಕಂದಿಂದ ನಂಗೆ ಚೆನ್ನಾಗಿ ಗೊತ್ತು. ಅವನ ಒಪ್ಸೋ ಜವಾಬ್ದಾರಿ ನಂದು, ಸರಿನಾ?
ಒಪ್ಪಿಸ್ತೀರಾ?
ಈಗಾದ್ರೂ ಖುಷಿ ತಾನೆ?
ಓ.
ನೋಡು, ಇದೇ ಸಂತೋಷದಲ್ಲಿ ಇಷ್ಟು ದಿನ ನನ್ನ ನಿನ್ನ ಮನಸ್ಸಿನಲ್ಲಿ ಭಾವನೆಗಳು ಏನು ಚಿಗುರ್ತಾ ಇದ್ವೋ ಅದನ್ನ ಹೇಳ್ಕೊಂಡು ಹಾಡಿ ಕುಣಿಯೋಣ.
ಹಾ.
ನನ್ನ ನಿನ್ನ ಪ್ರೀತಿ ವಿಷಯ ನೋಡು ಜನರಿಗೆಲ್ಲ ತಿಳಿತಾ ಇದೆ ಅಲ್ವಾ?